ಶ್ರೀಮಂತನಾಗಿದ್ರು ಮಾನಸಿಕವಾಗಿ ಕುಗ್ಗೋಗಿ ರಸ್ತೆ ಪಕ್ಕ ತಿಂಡಿ ಮಾಡ್ತಿರೋ ಆಕಾಶ್ನ ದುರಂತ ಕಥೆ.
ಏಯ್, ಯಾರೋ ಅದು?
I can't trust this kind of people.
ಈ ತರ ಬಿಕಾರಿಗಳು ಕಾಣಿಸ್ಕೊಂಡ್ರೆ ನನ್ನ ಇಮೇಜ್ ಏನಾಗ್ಬೇಕು? ಆ?
ಆಕಾಶ್, ನಿನ್ನ ಇಷ್ಟು ದಿನ ಒಬ್ಬ ಸಾಧಾರಣ ವ್ಯಕ್ತಿ ಅನ್ಕೊಂಡಿದ್ದೆ. ಅವನ್ ಪರಿಸ್ಥಿತಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಾನ್ ಕಾರಣ. ಇಡೀ ಮೈಸೂರಲ್ಲೇ ನಾನ್ ದೊಡ್ಡ ಮನುಷ್ಯ ಆಗಿದ್ದೀನಿ. ಆದ್ರೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ನನ್ನ ಬಿಡಿ, ನಂತರ ನೂರು ಜನ ಶ್ರೀಮಂತರು ಸೇರಿದ್ರು ಆಕಾಶ್ನಿಗೆ ಸಾಟಿ ಆಗಕ್ ಚಾನ್ಸೇ ಇಲ್ಲ. ಇವಾಗ್ಲೂ ಆಕಾಶ್ ಆಸೆ ಪಟ್ರೆ ಇಡೀ ಕರ್ನಾಟಕ ಬಿಸ್ನೆಸ್ ಸಾಮ್ರಾಜ್ಯನ ತಲೆ ಕೆಳಗ್ ಮಾಡಬಹುದು. ಆದ್ರೆ ಅಷ್ಟೊಂದು ಅಂತಸ್ತು ಶ್ರೀಮಂತಿಕೆ ಇಟ್ಕೊಂಡಿರೋ ಅವನು ನನ್ ಮನೇಲಿ ಯಾಕಿದ್ದಾನೆ? ಅಯ್ಯೋ ದೇವ್ರೆ, ನಾನ್ ಮಾಡಿರೋ ತಪ್ಪಿಗೆ ನಾನೇ ಪ್ರಾಯಶ್ಚಿತ್ತ ಪಡ್ಬೇಕು.
ಸೊ ಮಿಸ್ ಮಾಡದೆ ಕೇಳಿ the boss only on Pocket F M.